Soujanya, justice for Sowjanya ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾರು ಧ್ವನಿ ಎತ್ತುತ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸತ್ಯ ಅಂತೂ ಹೊರಗಡೆ ಬರಲೇಬೇಕು ಅಲ್ವಾ? ಅನೇಕ ಜನರಿಗೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಧರ್ಮಸ್ಥಳ ಅನ್ನೋದು ಒಂದು ಗ್ರಾಮದ ಊರು. ಆ ಗ್ರಾಮದಲ್ಲಿರುವಂಥದ್ದು ಮಂಜುನಾಥ ಸ್ವಾಮಿಯ ಸನ್ನಿಧಿ. ಅಲ್ಲಿ ದೇವರಿರೋದು, ದೈವ ಇರೋದು ಸತ್ಯ. ನಾನು ಸಹ ಶಿವನನ್ನ, ಮಂಜುನಾಥ ಸ್ವಾಮಿಯನ್ನ ತುಂಬಾ ಆರಾಧ್ಯ ಮಾಡುವಂತ ಒಂದು ಭಕ್ತೆ. ಇಲ್ಲ ಅಂದ್ರೂ ತಿಂಗಳಿಗೆ 2 ಸಲ ಹೋಗೇ ಹೋಗ್ತೇನೆ. ಬಟ್ ಸೌಜನ್ಯ ಹೋರಾಟ ಸತತ 13 ವರ್ಷದಿಂದ ನಡೀತಾ ಇದೆ. ಬಟ್ ನಿನ್ನೆ ಮೊನ್ನೆಯಿಂದ ಎತ್ತಿದಂಥ ಸಮೀರ್ ಎಂಬ ಯುವಕ, ಮುಸ್ಲಿಂ ಯುವಕ ಧ್ವನಿ ಎತ್ತಿದ ಕೂಡಲೇ ಅನೇಕ ಜನ ಧರ್ಮದ ಬಗ್ಗೆ, ಜಾತಿಯ ಬಗ್ಗೆ, ಅವನ ಆ ಜಾತಿ, ಅವನು ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾನೆ, ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದಾನೆ, ಹಿಂದೂ ಧರ್ಮಗಳ ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾನೆ ಅಂತ ಹೇಳುವಂತ ಅವಿವೇಕಿಗಳೇ, ಧರ್ಮಸ್ಥಳ ಇವತ್ತಿಗೂ ಪ್ರೈವೇಟಲ್ಲಿದೆ, ಮುಜರಾಯಿ ಇಲಾಖೆದಲ್ಲಿ ಇಲ್ಲ ಅನ್ನೋದು ಯಾರಿಗಾದ್ರೂ ಗೊತ್ತಿದ್ಯಾ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟೆಂಪಲ್ ಅದು ಜೈನರ ವಶದಲ್ಲಿದೆ, ಅದು ಹಿಂದೂಗಳ ವಶದಲ್ಲಿ ಇಲ್ಲ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? ಧರ್ಮಸ್ಥಳದಲ್ಲಿ ಬರುವಂತ ಕಾಣಿಕೆ ದುಡ್ಡು, ಆ ದುಡ್ಡಿಂದ ಮೀಟರ್ ಬಡ್ಡಿ, ಮೈಕ್ರೋ ಫಿನಾನ್ಸ್ ಮಾಡ್ತಾ ಇದಾರಂತ ಯಾರಿಗಾದ್ರೂ ಗೊತ್ತಿದ್ಯಾ? ಧರ್ಮಸ್ಥಳದಲ್ಲಿ ಅನೇಕ ಜನ ಇವತ್ತಿಗೂ ಜೀತಕ್ಕಿದ್ದಾರೆ ಅನ್ನೋಂಥದ್ದು ಯಾರಿಗಾದ್ರೂ ಗೊತ್ತಿದ್ಯಾ? ಧರ್ಮಸ್ಥಳ ನಡೆಸ್ತಾ ಇರುವಂತ ಆ ಒಬ್ಬ ದೊಡ್ಡ ಅಧಿಕಾರಿ ಮೇಲೆ 541 ಪ್ರಕರಣಗಳು, ಕ್ರಿಮಿನಲ್ ಪ್ರಕರಣಗಳು ಇದಾವೆ ಅನ್ನುವಂಥದ್ದು ಗೊತ್ತಿದ್ಯಾ? ಸಾವಿರಾರು ಜನರ ಅತ್ಯಾಚಾರ, ಕೊಲೆ ಪ್ರಕರಣ ಅದೇ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಡೆದಿದ್ರೂ ಸಿ ರಿಪೋರ್ಟ್, ಬಿ ರಿಪೋರ್ಟ್ ಆಗಿ ಪ್ರಕರಣಗಳನ್ನ ಮುಚ್ಚಾಕಿದ್ದಾರಲ್ಲ, ಯಾಕೆ ಅನ್ನೋದು ಗೊತ್ತಿದ್ಯಾ? ಎಷ್ಟೋ ಜನ ಹೆಣ್ಣು ಮಕ್ಕಳು, ಡಾಕ್ಟರ್, ಟೀಚರ್, ಲೆಕ್ಚರರ್ ಎಲ್ಲರೂ ಒಂದು ತಪ್ಪನ್ನ ಖಂಡಿಸೋದಕ್ಕೋಗಿ ಎಷ್ಟೋ ಜನ ಇವತ್ತಿಗೆ ಬಲಿ ಆಗಿದ್ದಾರೆ, ಕೊಲೆ ಆಗಿದ್ದಾರಲ್ಲ, ಅದು ಯಾಕೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದ್ಯಾ? ಹಿಂದೂ ಹಿಂದುತ್ವ ಧರ್ಮವನ್ನು ಒಡೆಯಲು, ಧರ್ಮಸ್ಥಳನ ಒಡೆಯೋದು, ಧರ್ಮಸ್ಥಳ ಕ್ಷೇತ್ರಕ್ಕೆ ಕಳಂಕ ತರಕ್ಕೆ ಮಾಡ್ತಾ ಇದಾರಂತ ಮಾತಾಡುವಂತಹ ಅವಿವೇಕಿಗಳೇ, ದೇವರನ್ನೇ ಬಂಧಿಸಿ ದೇವರನ್ನೇ ಕಟ್ಟಾಕಿಟ್ಟಿರುವಂತ ಜೈನರು ನಮ್ಮ ಹಿಂದೂಗಳು ನಂಬೋದಿಲ್ಲ ಅಂತ ಹೇಳಿ ಬೇರೆ ಒಂದು ಧರ್ಮದ ಯುವಕನ ಕೈಲಿ ಮಾತಾಡ್ಸಿರ್ಬೋದಲ್ವಾ? ಇವತ್ತು ಭುಗಿಲೆದ್ದಿದೆ ಸೌಜನ್ಯ ಹೋರಾಟ, ಖುಷಿ ಆಗತ್ತೆ ಒಂದು ಕಡೆ, ಇನ್ನೊಂದು ಕಡೆ ಎಷ್ಟೋ ಹೋರಾಟಗಳು, ಎಷ್ಟೋ ಧ್ವನಿ ಎತ್ತಿ ಎಂತೆಂತ ಹೋರಾಟ ಮಾಡಿದ್ರೇನು ಆ ಹೆಣ್ಣು ಮಗುಗೆ ನ್ಯಾಯ ಸಿಗ್ಲೇ ಇಲ್ಲ ಅನ್ನುವಂಥ ನೋವು ಸಹ ಇದೆ. ದೆಹಲಿ ತನಕ ಹೋರಾಟ ಮಾಡಿದ್ರು, ಮಾಡಬಾರದ ಹೋರಾಟಗಳು ಮಾಡಿದ್ರು, ಹಾಕಬಾರದ ಕೇಸಸ್ ಹಾಕಿದ್ರು, ಕ್ರಿಮಿನಲ್ ಕೇಸಸ್ ಹಾಕಿದ್ರು. ಸೌಜನ್ಯ ಹೋರಾಟನ ತಗೊಂಡಿದ್ದಂತ ಮಹೇಶ್ ತಿಮ್ಮಾರೆಡ್ಡಿ ಅಣ್ಣವ್ರ ಮೇಲೆ ನಾನಾ ಆರೋಪ ಹಾಕಿದ್ರು. ನಾನಾ ಆರೋಪ ಯಾಕೆ ಎಷ್ಟೊಂದು ಸುಳ್ಳು ಕೇಸುಗಳನ್ನ ಹಾಕಿ ಮಾನಹಾನಿ ಮಾಡುವಂತ ಕೆಲಸ ಮಾಡಿದ್ರು. ಅದು ಬೇಡ ರೀ, ಸೌಜನ್ಯ ತಾಯಿನ ಹೀಯಾಳ್ಸುವಂತ ಕೆಲಸ ಮಾಡಿದ್ರು. ಅಂಡ್ ಕಣ್ಣಾರೆ ಅನೇಕ ಮಾಧ್ಯಮಗಳು ಸೌಜನ್ಯ ಹೆಸರನ್ನಿಟ್ಕೊಂಡು ಆ ಹೆಣ್ಣಿನ ಎಣದಲ್ಲಿ ಸಹ ಹಣ ಮಾಡಿರುವಂತ ಅನೇಕ ಮಾಧ್ಯಮಗಳನ್ನ, ಅನೇಕ ಯೂಟ್ಯೂಬರ್ಸ್ನ ನಾನು ನೋಡಿದ್ದೇನೆ.
ಅವರು ದುಡ್ಡು ತಗೊಂಡಿರುವಂತದ್ದು ಯಾವೊಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ ಇಂದ ಅವರ ಅಕೌಂಟ್ಗೆ ದುಡ್ಡು ಹೋಗ್ತಾ ಇದ್ದೆ ಅಂತ ಮಾಹಿತಿ ಸಹ ನನ್ನ ಹತ್ರ ಇದೆ. ಇವತ್ತು ಸೌಜನ್ಯ ಹೋರಾಟಕ್ಕೆ ಎಲ್ಲಾರು ಧ್ವನಿ ಎತ್ತುತ್ತಾ ಇದ್ರೆ, ಒಂದು ಕಡೆ ಏನ್ ಹೇಳ್ತೀರಾ, ಧರ್ಮವನ್ನು ಒಡೆಯುವಂತ ಕೆಲಸ, ಧರ್ಮಸ್ಥಳ ಪುಣ್ಯ ಕ್ಷೇತ್ರವನ್ನು ಒಡೆಯುವಂತ ಕೆಲಸ, ಅಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಧರ್ಮಕ್ಕೆ ಒಂದು ಕಳಂಕ ತರುವಂತ ಕೆಲಸ ನಮ್ಮ ದೈವಗೆ ಅಂತ ಹೇಳ್ತೀರಲ್ಲ, ಖಂಡಿತವಾಗ್ಲೂ ಅಲ್ಲ. ಆ ಪಾಪಿಗಳು ಮಾಡ್ತಾ ಇರುವಂತ ಪಾಪದ ಕೆಲಸ, ಪಾಪಿಗಳು ಮಾಡಿರುವಂತ ಪಾಪದ ಕೆಲಸ, ಕರ್ಮ ಅನ್ನೋದು ಹತ್ತಿರ ಬಂದೋಗ ಈ ತರ ಪಾಪದ ಕೊಡ ತುಂಬಿರುವಂತ ಸಮಯದಲ್ಲಿ ಸತ್ಯ ಸತ್ಯತೆಗಳು ಹೊರಗಡೆ ಬರುವಂತ ಕೆಲಸ ಎಲ್ಲ ಜನರಿಗೆ ತಲುಪಲಿ. ಇವತ್ತು ಪ್ರತಿ ಒಂದು ಪುಟ್ಟ ಮಗುವಿಂದ ಎಲ್ಲರಿಗೂ ಗೊತ್ತಾಯ್ತು ಧರ್ಮಸ್ಥಳ ಒಂದು ಪ್ರೈವೇಟ್ ಕಂಪನಿ ಅಂತ ಹೇಳಿ. ಅಲ್ಲಿರುವಂತ ದೇವರು ನಮ್ಮ ಹಿಂದೂ ದೇವರು, ಅದು ಜೈನರ ವಶದಲ್ಲಿದೆ. ಅದನ್ನ ಹೊರಗಡೆ ತರುವಂತ ಕೆಲಸ ಮಾಡಬೇಕು, ಹಿಂದೂಗಳ ಕೈಲಿ ಕೊಡಬೇಕು, ಜೈನರ ಕೈಲಿ ಇರಬಾರ್ದು. ಅಲ್ಲಿ ಕಳಂಕ ನಡೀತಾ ಇದೆ, ತಪ್ಪು, ಮೋಸ, ಖಂಡನೆ, ಅನ್ಯಾಯ ತುಂಬಾ ನಡೀತಾ ಇದೆ. ಜನರು ತಂದು ನನ್ನ ನಂಬಿ ಸಹಸ್ರಾರು ಕಿಲೋಮೀಟರ್ ಇಂದ ಬಂದು ನನ್ನನ್ನು ನಂಬಿ ಕಾಣಿಕೆ ಆಗ್ತಾ ಇರುವಂತ ದುಡ್ಡು ಇಲ್ಲಿರೋರು ಮೈಕ್ರೋ ಫೈನಾನ್ಸ್ ದಂಧೆಗೆ ಯೂಸ್ ಮಾಡ್ಕೊಳ್ತಾ ಇದಾರೆ. ಪ್ರತಿ ಒಂದು ಸತ್ಯ ಸತ್ಯತೆನ ಹೊರಗಡೆ ತನ್ನಿ ಅಂತ ಹೇಳುವಂತ ಕೆಲಸ ಭಗವಂತನೇ ಇನ್ನೊಬ್ಬರ ಮುಖೇನ ಮಾಡ್ತಾ ಇದ್ದಾನೆ. ಸೌಜನ್ಯ ಎಷ್ಟೋ ವರ್ಷ ಆಯ್ತು ಸತ್ತೋಗಿ, ಸೌಜನ್ಯಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ ಅಂತ ಕೆಲವರೆಲ್ಲ ಹೋರಾಟ ಮಾಡ್ತಾ ಇದ್ರು. ಇನ್ನು ಕೆಲವರು ಸೌಜನ್ಯ ಒಬ್ಳೇನಾ, ಬೇರೆ ಯಾರು ಇಲ್ವಾ, ಬೇರೆ ಯಾರು ಅತ್ಯಾಚಾರ ಕೊಲೆ ಆಗಿಲ್ವಾ, ಸೌಜನ್ಯ ಮಾತ್ರನಾ ಅಂತ ಮಾತಾಡ್ತಾ ಇರೋರ್ಗೆ ಉತ್ತರ ಕೊಡ್ತೇನೆ. ಸೌಜನ್ಯ ಅನ್ನೋದು ಇನ್ನು ನೂರಾರು ವರ್ಷ ಹಚ್ಚು ಒಡ್ದಂಗೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಕೂತಿರುತ್ತೆ. ಸೌಜನ್ಯ ಅನ್ನೋ ಹೆಸರು ಯಾವಾಗ ಹೊರಗಡೆ ತೆಗೆಯುವಂತ ಕೆಲಸ ಆಯ್ತು, ಸೌಜನ್ಯ ಹೆಸರಲ್ಲಿ ಯಾವಾಗ ಹೋರಾಟಗಳು ಶುರು ಆಯ್ತು, ಅಲ್ಲಿ ನಡೆಯುವಂತ ಅತ್ಯಾಚಾರ ಕೊಲೆಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಾ ಇದೆ.